ಸಾವಿರ 6,000 ಅಂದರೆ 1 ಲಕ್ಷ ಅಂದ್ರೂ ನಾವು ಯಾರೋ ಹತ್ರ ಸಾಲ ಮಾಡಿಕೊಂಡು, 5 ಲಕ್ಷ ಅಂದ್ರೂ ಸಾಲ ಮಾಡ್ಕೊಂಡು ನಮ್ಮ ಮಗುನ ಉಳಿಸ್ಕೋಬೋದು ಸರ್. ಬಟ್ 43 ಲಕ್ಷ ಅಂದರೆ ನಾವು ಎಲ್ಲಿಂದ ಸರ್ ತರೋದು? ನಾವು ಮಧ್ಯತರಗತಿಯವ್ರು ಸರ್. ನಮ್ಗೆ ಬರೋ ಸ್ಯಾಲ್ರಿಯಲ್ಲಿ ಚೆನ್ನಾಗಿರೋದು ಕಷ್ಟ ಆಗುತ್ತೆ ಸರ್. ಇರೋ ಬರೋ ಒಡವೆ ಎಲ್ಲ ಮಾರಿಬಿಟ್ಟು ಇದುವರೆಗೂ ಹಾಸ್ಪಿಟ್ಲಲ್ಲಿ ತೋರಿಸ್ಕೊಂಡಿದ್ದೀವಿ ಸರ್. ಇನ್ನೇನು ನಮ್ಮ ಹತ್ರ ಇಲ್ಲ. ನೀವೆಲ್ಲರೂ ಮಾಡುವಂತಹ ಸಹಾಯದಿಂದ ನಮ್ಮ ಮಗುನ ಉಳಿಸ್ಕೊಡಿ ಅಂತ ಹೇಳ್ಬಿಟ್ಟು ಕೇಳ್ಕೊತಾ ಇದ್ದೀವಿ. ಎಲ್ಲರೂ ಸಹಾಯ ಮಾಡಿ. ಯಾಕಂದರೆ ಆ ಮಗು ಇನ್ನೂ 3 ವರ್ಷ ನಮ್ಮ ಇನ್ನು ಈ ನಡುವೆ ಇನ್ನೂ ಆ್ಯಕ್ಟಿವ್ ಆಗ್ತೈತೆ. ಬಟ್ ಅಮ್ಮ ಅಂತ ಕರೆಯಲ್ಲ. ಅದಕ್ಕೇನು ಬೇಕು ಅದೆಲ್ಲ ಕೇಳುತ್ತೆ. ಹಾಲು ಕೇಳುತ್ತೆ, ನೀರು ಕೇಳುತ್ತೆ, ಊಟ ಬೇಕಂದ್ರೆ ಊಟ ತಟ್ಟೆ ತಗೊಳ್ಳುತ್ತೆ. ಬಟ್ ಅಮ್ಮ ಅಂತ ಕರೆಯಲ್ಲ, ಎಲ್ಲ ಸನ್ನೆ ಮಾಡೇ ತೋರಿಸುತ್ತೆ. ನೀವೆಲ್ಲರೂ ಸಹಾಯ ಮಾಡಿದ್ರೆ ನನ್ನ ಮಗು ನನ್ನ ಅಮ್ಮ ಅಂತ ಕರೆಯುತ್ತೆ. ಆ ಮಗು ಓದದೇ ಇದ್ರೂ ಪರವಾಗಿಲ್ಲ ನನಗೆ, ನನ್ನ ಮಗು ಜೀವಂತವಾಗಿದ್ದರೆ ಸಾಕು ನಮಗೆ. ನಿಮ್ಮೆಲ್ಲರೂ ಸಹಾಯ ಮಾಡ್ತೀರ ಅಂತ ಹೇಳ್ಬಿಟ್ಟು ನಾನು ಆಸೆ ಪಡ್ತಾ ಇದ್ದೀನಿ. ನಿಮ್ಗೆಲ್ರಿಗೂ ಚಿರಋಣಿ ಆಗಿರ್ತೀನಿ, ಬೇಡ್ಕೊತಾ ಇದ್ದೀನಿ. ದಯವಿಟ್ಟು ನನ್ನ ಮಗುನ ಉಳಿಸೋದಕ್ಕೆ ಸಹಾಯ ಮಾಡಿ ಅಂತ ಹೇಳ್ಬಿಟ್ಟು ಕೇಳ್ಕೊತೀನಿ ಸರ್.
ಈ ಮಗು ಆ ತಾಯಿ ಕೇಳ್ತಾ ಇರೋದಿಷ್ಟೇ, ಸುನೀತಕ್ಕ ಕೇಳ್ತಾ ಇರೋದಿಷ್ಟೇ, ಆ ಮಗು ನನ್ನನ್ನು ಅಮ್ಮ ಅಂತ ಕರಿಬೇಕು, ನನ್ನ ತಾಯ್ತನ ಉಳಿಬೇಕು, ನನ್ನ ತಾಯ್ತನ ಉಳಿಬೇಕು ಅಂತ ಅಂದ್ರೆ ನೀವೆಲ್ಲರೂ ನಿಮ್ಮ ಕೈಲಾದ ಸಹಾಯ ಮಾಡಿ ಅಂತ ಕೇಳ್ತಿದ್ದಾರೆ. ನಾವೆಲ್ಲರೂ ಮಾಡುವಂಥ ಸಹಾಯದಿಂದ ಅಮ್ಮ ಅಮ್ಮನಾಗಿ ಉಳಿತಾರೆ, ಅಮ್ಮನಿಗೊಂದು ಮಗು ಉಳಿಯುತ್ತೆ ಅನ್ನೋದಾದ್ರೆ ಯಾಕೆ ಮಾಡಬಾರ್ದು ಅಲ್ವಾ?
ಮುದ್ದೆ ಎತ್ಕೊ, ಉಣ್ಣೆ ಎತ್ಕೋ.
ನಾವು ಎಲ್ಲೋ ಖರ್ಚು ಮಾಡುವಂಥ ದಿನದ ಖರ್ಚಿನಲ್ಲಿ 50 ರೂಪಾಯಿ ಅಥವಾ 100 ರೂಪಾಯಿ ಬಹಳ ದೊಡ್ಡದು ಅಲ್ವೇ ಅಲ್ಲ. ಇವರೊಬ್ಬರಿಗೆ 43 ಲಕ್ಷ ಅಂತ ಅಂದ್ರೆ ಬಹಳ ದೊಡ್ಡದಾಗತ್ತೆ. ಆದ್ರೆ ನಾವೆಲ್ಲ ಸೇರಿದ್ರೆ ಆ 43 ಲಕ್ಷ ದೊಡ್ಡದಲ್ಲ. ನಾವೆಲ್ಲರೂ ಕೂಡ ಕೈ ಸೇರ್ಸಿದ್ರೆ, ಜೋಡಿಸಿದ್ರೆ, ಕೈ ಜೋಡಿಸಿದ್ರೆ 43 ಲಕ್ಷ ಏನು ಬಹಳ ದೊಡ್ಡ ಅಮೌಂಟ್ ಏನಲ್ಲ, ಏನಿಲ್ಲ. ನಾವು ನಿತ್ಯ ಎಲ್ಲೋ ಖರ್ಚು ಮಾಡೋ ಟೀ, ಕಾಫಿ, ಸಿಗರೇಟು ಅದು ಯಾವುದ್ಯಾವುದಕ್ಕೋ ಖರ್ಚು ಮಾಡ್ತೀವಿ. ನಮ್ಮ ಮಗು ಒಂದು ಬಿಸ್ಕೆಟ್ ಪ್ಯಾಕೆಟ್ ಕೊಡ್ಸಿದೀವಿ ಅಂತನೋ, ಈಗ ಮಗುಗೆ ಒಂದು ಬಿಸ್ಕೆಟ್ ಪ್ಯಾಕೆಟ್ ಕೊಡಿಸ್ಬೇಕು ಅಂದ್ರೂ 10ರಿಂದ 15 ರೂಪಾಯಿ ಖರ್ಚಾಗತ್ತೆ. ಎಲ್ಲೋ ಸಿಕ್ಕಾಗ ಎಲ್ಲೋ ಖರ್ಚು ಮಾಡ್ತೀವಲ್ಲ, ಆ ರೀತಿ ಒಂದು 50 ರೂಪಾಯಿ ಈ ಸ್ಕ್ಯಾನರ್ ಕೋಡು, ಅದು ಅವ್ರದ್ದೇ ಮಗು ಹೆಸರಲ್ಲಿ ಸ್ಕ್ಯಾನರ್ ಕೋಡ್ ಮಾಡಿಸಿದೀವಿ. ಅವ್ರದ್ದೇ ಮಗು ಹೆಸರಲ್ಲಿ, ಮಗು ಮತ್ತೆ ತಾಯಿ ಹೆಸರಲ್ಲಿ ನಾವು ಕರೆಂಟ್ ಅಕೌಂಟ್ ಮಾಡಿಸಿದ್ದೀವಿ. ಆ ಕರೆಂಟ್ ಅಕೌಂಟ್ ಡೀಟೇಲ್ಸನ್ನು ನಾವು ನಮ್ಮ ಚಾನಲ್ನ ಈ ವಿಡಿಯೋ ಮೇಲೆ ಹಾಕ್ತೀವಿ. ಆ ಮಗು ಹೆಸರಲ್ಲಿ ನಾವು ಕರೆಂಟ್ ಅಕೌಂಟನ್ನು ಮಾಡಿಸಿದ್ದೀವಿ, ತಾಯಿ ಮಗು ಹೆಸರಲ್ಲಿ. ಆ ಕರೆಂಟ್ ಅಕೌಂಟ್ ಡೀಟೇಲ್ಸನ್ನು ಈ ವಿಡಿಯೋ ಮೇಲೆ ಹಾಕ್ತೀವಿ. ದಯವಿಟ್ಟು ಪ್ರತಿಯೊಬ್ಬರಲ್ಲೂ ನಾನು ಕೇಳ್ಕೊಳ್ಳೋದಿಷ್ಟೇ, ಒಂದು ಶೇರ್ ಮಾಡಿ.
ಇನ್ನೊಬ್ಬರಿಗೆ ಈ ವಿಚಾರ ತಲುಪಿದಾಗ ನೀವು ಕೊಡೋದ್ರ ಜೊತೆಯಲ್ಲಿ ನಿಮ್ಮ ಕೈಲಿ 50 ಆದ್ರೆ 50, 100 ಆದ್ರೆ 100 ಶೇರ್ ಮಾಡೋದ್ರ ಮುಖಾಂತರ ಮತ್ತೊಬ್ರು ಒಂದು 50-100 ಕೊಡ್ತಾರೆ. ಆ ತಾಯಿಯ ತಾಯ್ತನ ಉಳಿಯುತ್ತೆ, ಆ ಮಗು ಉಳಿಯುತ್ತೆ, ಆ ಮಗುಗೆ ಅಮ್ಮ ಸಿಗ್ತಾರೆ, ಅಮ್ಮಗೆ ಮಗು ಸಿಗುತ್ತೆ, ಅಮ್ಮಂಗೆ ತಾಯಿಗೆ ಮಗು, ಮಗುಗೆ ತಾಯಿ, ಎರಡೂ ಜೀವಗಳನ್ನು ನಾವು ಉಳಿಸಿದಾಗತ್ತೆ. ನಾರಾಯಣ ಹೃದಯಾಲಯದಲ್ಲಿ ನಾನು ಬಂದು ವೈದ್ಯರೊಂದಿಗೆ ಮಾತಾಡಿದ್ದೀನಿ, ಇಡೀ ಆ ಡಿಪಾರ್ಟ್ಮೆಂಟ್ ಒಂದಿಗೆ ತುಂಬ ಚೆನ್ನಾಗಿ ಸ್ಪಂದಿಸಿದ್ದಾರೆ ನಾರಾಯಣ ಹೃದಯಾಲಯದವರು ಕೂಡ. ಅವ್ರು ಹೇಳ್ತಾ ಇರೋದು ಅಮೌಂಟ್, ನಾವು ಅವ್ರು ಹೇಳಿರೋದು ಏನಂದ್ರೆ ಒಟ್ಟು ಅವರು ಪೂರ್ತಿ ಏನೇನು ಖರ್ಚು ಅಂತಾನೆ ಹಾಕಿದ್ದಾರೆ, ಸಂಪೂರ್ಣ ಏನೇನು ಖರ್ಚಾಗತ್ತೆ ಅಂತ. ಈ ಆಪರೇಷನ್ ಮಾಡಿಸೋದಕ್ಕೆ ಕೆಲವು ಎಕ್ವಿಪ್ಮೆಂಟ್ಸ್ಗಳನ್ನು ಜಪಾನಿಂದನೇ ತರಿಸ್ಕೋಬೇಕಾಗತ್ತಂತೆ. ಅಂದರೆ ಬೇರೆ ಕಂಟ್ರಿಗಳಿಂದ, ಅಬ್ರಾಡಿಂದ ಅದನ್ನು ಆ ಆಪರೇಷನ್ ಮಾಡೋದಕ್ಕೆ ಆ ದಿನಕ್ಕೋಸ್ಕರ ತರಿಸ್ಕೋಬೇಕಾಗತ್ತೆ. ಹಾಗಾಗಿ ಇಷ್ಟು ಖರ್ಚಾಗತ್ತೆ. ಕೆಲವೊಂದು ಸಲ ಖರ್ಚು ಇನ್ನೊಂದು 2-3 ಲಕ್ಷ ಕಮ್ಮಿ ಆಗ್ಬೋದು, ಅಥವಾ ಇನ್ನೂ ಒಂದು 2-3 ಲಕ್ಷ ಜಾಸ್ತಿನೂ ಆಗ್ಬೋದು. ಆದರೆ ಇಷ್ಟು ಅಮೌಂಟ್ ಅಂತೂ ಖಂಡಿತ ಆಗುತ್ತೆ, ನಾವು ಟ್ರೈ ಮಾಡ್ತಾ ಇದ್ದೀವಿ ಅಂತ ಹೇಳ್ತಿದ್ದಾರೆ. ಹಾಗಾಗಿ ನಾನು ನಿಮ್ಮೆಲ್ಲರಲ್ಲೂ ಕೇಳ್ಕೊಳ್ಳೋದು, ಬನ್ನಿ ನಾವೆಲ್ಲರೂ ಕೂಡ ನಮ್ಮ ದಿನನಿತ್ಯದಲ್ಲಿ ಖರ್ಚು ಮಾಡುವಂಥ ಒಂದು ಸಣ್ಣ ಅಮೌಂಟು 50-100 ಅದನ್ನು ಈ ಮಗು ಖಾತೆಗೆ ಹಾಕಿ ಆ ಮಗುವನ್ನು ಜೀವಂತವಾಗಿ ಉಳಿಸುವಂಥ ಕೆಲಸವನ್ನು, ಆ ಮಗುವನ್ನು ಆ ತಾಯಿಗೆ ಕೊಡುವಂಥ ಕೆಲಸವನ್ನು ನಾವು ನೀವೆಲ್ಲರೂ ಕೂಡ ಮಾಡೋಣ ಅಂತ ಕೇಳ್ಕೊಳ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ ನಿಮ್ಮ ಕೈಲಾದದ್ದನ್ನು. ಅಂದರೆ ವಿಧಾನ ಏನಿಲ್ಲ, ಜಸ್ಟ್ ಇದನ್ನು ಡೌನ್ಲೋಡ್ ಮಾಡಿಕೊಂಡು ಆ ಸ್ಕ್ಯಾನರ್ನ ಇಟ್ಕೊಂಡು ಸ್ಕ್ಯಾನ್ ಮಾಡಿ, ನಿಮ್ಮ UPI ID ಮುಖಾಂತರ ಆ ಸ್ಕ್ಯಾನರ್ನ ಸ್ಕ್ಯಾನ್ ಮಾಡಿ ನಿಮ್ಮ ಕೈಲಾದಷ್ಟನ್ನು ಅವರಿಗೆ ಸಹಾಯ ಮಾಡ್ಬೋದು. ನಾನಂತೂ ಖಂಡಿತವಾಗಿಯೂ ನನಗೆ ಯಾರ್ಯಾರು ಸ್ನೇಹಿತರಿದ್ದಾರೋ ಅವ್ರ ಹತ್ರ ಕರ್ಕೊಂಡೋಗಿ ಆದಷ್ಟು ನಾನು ಅವರಿಗೆ ಎಷ್ಟು ಸಾಧ್ಯವೋ ಅಷ್ಟು ನಾನು ಮಾಡಿಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ಖಂಡಿತ. ಸುನೀತಾ ಅಕ್ಕ, ಇದು ಎಷ್ಟನೇ ಮಗು ನಿಮಗೆ?
ಮೂರನೇ ಮಗು ಸರ್.
ಮೂರನೇ ಮಗು. ಮೊದಲನೇ ಇನ್ನ ಎರಡು ಮಕ್ಕಳು?
ಇಲ್ಲ ಸರ್, ಅವು ಎರಡೂ ಇಲ್ಲ ಸರ್, ಇದೇ ಸರ್ ಇರೋದು ನಮ್ಗೆ ಇವಾಗ.
ಎರಡು ಮಕ್ಕಳಿಗೆ ಏನಾಯಿತು?
ಸರ್, ಒಂದು ಮಗು ಹೊಟ್ಟೆಯಲ್ಲೇ ಡೆವಲಪ್ ಇರಲಿಲ್ಲ ಸರ್. 5 ತಿಂಗಳಾದರೂ ಏನೂ ಮಗು ಡೆವಲಪ್ ಇರಲಿಲ್ಲ. ಎರಡನೇ ಮಗುನೂ ಚೆನ್ನಾಗೇ ಇತ್ತು ಸರ್, ಹೊಟ್ಟೆಯಲ್ಲೆಲ್ಲ ಹುಟ್ಟಿದ 3 ತಿಂಗಳವರೆಗೂ ಚೆನ್ನಾಗೇ ಇತ್ತು ಸರ್. ಮತ್ತೆ 3 ತಿಂಗಳಲ್ಲಿ ನ್ಯೂಮೋನಿಯಾ ಆಗಿ ಡೆತ್ ಆಯಿತು ಸರ್.
ಏನು ಮಗು?
ಹೆಣ್ಮಗು ಸರ್.
ಮೊದಲನೇದು ಗೊತ್ತಿಲ್ಲ,
ಮೊದಲನೇದು ಏನು ಮಗು ಅಂತ ಗೊತ್ತಿಲ್ಲ ಸರ್.
ಹೊಟ್ಟೆಲೇ ತೀರ್ಕೊಳ್ತಾ ಅದು?
ಹಾಂ, ಎಸ್.
ಈ ಮಗು ಹುಟ್ಟಿ ಎಷ್ಟು ವರ್ಷ ಆಯಿತು? ಎಷ್ಟು ತಿಂಗಳಾಯಿತು?
ಇವಾಗ 2 ವರ್ಷ ಕಂಪ್ಲೀಟ್ ಆಗಿ 3 ವರ್ಷಕ್ಕೆ ಬಿದ್ದಿದೆ ಸರ್.
2 ವರ್ಷ ಕಂಪ್ಲೀಟ್.
ಕಂಪ್ಲೀಟ್ ಆಗಿ, ಎಸ್ ಸರ್.
ಏನು ಪ್ರಾಬ್ಲಮ್ ಇದೆ ಮಗುಗೆ?
Genetic problem sir. ಆ ಮಗು ಇನ್ನೂ ಮಾತಾಡಲ್ಲ ಸರ್. ಈಗ 3 ವರ್ಷಕ್ಕೆ ಮಗು ಮಾತಾಡುತ್ತೆ ಅಲ್ಲ ಸರ್, 3 ವರ್ಷಕ್ಕೆ ಆದ್ರೂ ಬೂವ ಅನ್ನೋದು ಬಿಟ್ಟರೆ ಬೇರೆ ಏನೂ ಮಾತಾಡಲ್ಲ ಸರ್ ಮಗು.
ಬೇರೆ ಏನೇನು ಪ್ರಾಬ್ಲಮ್ ಇದೆ ಮಗುಗೆ?
ಹಾರ್ಟ್ ಪ್ರಾಬ್ಲಮ್ ಇದೆ ಸರ್.
ಹಾಂ
ನಡೆದಿದ್ದು ಎಲ್ಲನೂ ಲೇಟ್ ಲೇಟಾಗೆ ಸರ್ ಮಗು ನಡೆದಿದ್ದು. ನಮ್ಮ ಮಗು ನಡೆದಿದ್ದು 1.5 ವರ್ಷ ಆದಮೇಲೆ ಸರ್ ನಡೆದಿದ್ದು ಮಗು, ಅಲ್ಲಿವರೆಗೂ ನಡೀತಾ ಇರಲಿಲ್ಲ.
ಹಾಂ ಹ್ಞೂ
ಬ್ರೀತಿಂಗ್ ಪ್ರಾಬ್ಲಮ್ ಜಾಸ್ತಿ ಸರ್ ನಮ್ಮ ಮಗುಗೆ.
ಏನಾಗತ್ತೆ?
ಮೂಗಲ್ಲಿ ಉಸಿರಾಡೋಕ್ಕಾಗಲ್ಲ ಸರ್, ಬಾಯಲ್ಲೇ ಜಾಸ್ತಿ ಉಸಿರಾಡೋದು.
ಯಾಕೆ?
ಆ ಜೆನೆಟಿಕ್ ಪ್ರಾಬ್ಲಮ್ ಇದ್ದರೆ ಆದರೆ ಆ ರೀತಿ ಆಗುತ್ತಂತೆ ಸರ್.
ಹಾಂ,
ಅದಕ್ಕೆ ಬಾಯಲ್ಲೇ ಜಾಸ್ತಿ ಉಸಿರಾಡೋದು.
ನೋಡೋಕ್ಕೆ ಆಗಲ್ಲ ನಮ್ಮ ಮಲಗಿದ್ರೆ.
ಏನಾಗಿದೆ, ಯಾಕೆ?
ಎದ್ದಾಗ ಮಾತ್ರ ಚೆನ್ನಾಗಿರುತ್ತೆ ಅಷ್ಟೇ ಸರ್ ನಮ್ಮ ಮಗು. ಮಲಗಿದಾಗ ತುಂಬ ಬಾಯಲ್ಲೇ ಉಸಿರಾಡುತ್ತೆ.
ಹ್ಞೂ
ಅದು
ಊಟ ಮಾಡೋಕ್ಕಾಗಲ್ಲ ನಮ್ಮ ಕೈಯಲ್ಲಿ.
ಮಲಗಿದ್ದಾದ್ಮೇಲೆ ಬಾಯಲ್ಲೆಲ್ಲ ಉಸಿರಾಡಿದ್ದು 3 ಗಂಟೆ ರಾತ್ರಿ 4 ಗಂಟೆ ರಾತ್ರಿ ಆಗೋವರೆಗೂ ಅದೇ ರೀತಿ ಸರ್, ಬಾಯಲ್ಲೇ ಉಸಿರು ತಗೊಂಡು ಬಾಯಲ್ಲೇ ಉಸಿರು ಬಿಡೋದು ಆ ರೀತಿ ಮಾಡುತ್ತೆ.
ಹ್ಞೂ
ಮತ್ತೆ ಒಂದು 3 ಗಂಟೆ 4 ಗಂಟೆ ಆದಮೇಲೆ ಚೆನ್ನಾಗಿ ಮಲಗುತ್ತೆ ಸರ್.
ಹ್ಞೂ
ಇಲ್ಲಾಂದರೆ ಉಲ್ಟಾ ಮಲಗಿಸಿದ್ರೆ ಸ್ವಲ್ಪ ಹೊತ್ತು ಮಲಗುತ್ತೆ ಅಷ್ಟೇ ಸರ್. ನೈಟಲ್ಲೂ ಅಷ್ಟೇ, ಡೇ ಅಲ್ಲೂ ಅಷ್ಟೇ. ಮಲಗಿದ್ರೆ ಅಂತೂ ಉಸಿರಾಡೋಕ್ಕೆ ಆಗಲ್ಲ ಸರ್ ಪಾಪ, ನಿದ್ದೆ ಮಾಡಿದ್ರೆ ಮಗುಗೆ.
ಹ್ಞೂ
ಬ್ರೀತಿಂಗ್ ಪ್ರಾಬ್ಲಮ್ ಜಾಸ್ತಿ ಸರ್ ಮಗುಗೆ.
ಈಗ ಉಸಿರಾಟಕ್ಕೆ ತೊಂದರೆ ಆದಾಗ ಏನು ಮಾಡ್ತೀರಾ? ಏನು ಸೊಲ್ಯೂಷನ್ ಮಾಡ್ತಿದ್ದೀರಿ?
ಸರ್ ಜಾಸ್ತಿ ಕಫ ಏನಾದರೂ ಕೆಮ್ಮಿದ್ದಾಗ ನಾವೇ ನೆಬ್ಲೈಸೇಷನ್ ಇಟ್ಕೊತೀವಿ ಸರ್ ಮನೆಯಲ್ಲಿ. ಇಲ್ಲ ಅಂತಂದರೆ ಮೆಂಥೋಪ್ಲಸ್ಸು, ಸಿರಪ್ಸು, ನಾಸಲ್ ಡ್ರಾಪ್ಸು ಅದನ್ನೆಲ್ಲ ಯೂಸ್ ಮಾಡ್ತಾ ಇರ್ತೀವಿ ಸರ್.
ಮೂಗು ಕೂಡ ಡೆವಲಪ್ ಆಗಿಲ್ವಾ ಅಷ್ಟು?
ಆಗಿಲ್ಲ ಸರ್,
ಈಗ ಬಾಯಲ್ಲಿ ಉಸಿರಾಟ ಮಾಡ್ತಾನ
ಬಾಯಿ ತೆರೆಸ್ಕೊಂಡು ಇಟ್ಕೊಂಡಿರ್ಬೇಕು ನಾವು.
ಮಾಡ್ತಾನೆ ಸರ್. ಸ್ವಲ್ಪ ಹೊತ್ತು ಅದು ಸರ್ ಬಾಯಿ ಹಿಂಗೆ ಓಪನ್ ಮಾಡಿ ಇಟ್ಕೊಂಡಿದ್ರೆ ಆಮೇಲೆ ಅದಷ್ಟು ಕದೆ ತಗೊಳುತ್ತೆ ಸರ್.
ಅಂದ್ರೆ ನೀವು ರಾತ್ರಿ ಎಲ್ಲ ನೋಡ್ತಾ ಇರಬೇಕು.
ನೋಡ್ತಾ ಇರ್ಬೇಕು ಸರ್, ಯಾರೋ ಒಬ್ಬರು ನೋಡ್ತಾ ಇರಬೇಕು. ಸ್ವಲ್ಪ ಹೊತ್ತು ನಮ್ಮ ಅತ್ತೆ ಮಲಗಿಸ್ಕೊಂತಾರೆ, ಸ್ವಲ್ಪ ಹೊತ್ತು ನಾನು ಮಲಗಿಸ್ಕೊತೀನಿ, ಆ ರೀತಿ.
ಅಂದ್ರೆ ರಾತ್ರಿ ಎಲ್ಲ ನೀವು ನೋಡಿ ಮಗು ಬಾಯಿಗೆ ಓಪನ್ ಮಾಡಿಟ್ಟು ಉಸಿರಾಡಿಸ್ಬೇಕು, ಇಲ್ಲ ಅಂದ್ರೆ ಪ್ರಾಬ್ಲಮ್ ಆಗುತ್ತೆ.
ಎಸ್ ಸರ್, ಇಲ್ಲ ಅಂದರೆ ಪ್ರಾಬ್ಲಮ್ ಆಗುತ್ತೆ ಸರ್.
ಈಗ ಆಸ್ಪತ್ರೆಯಲ್ಲಿ ಏನು ಹೇಳಿದ್ದಾರೆ?
ಬೋನ್ ಮ್ಯಾರೋ ಆಪ್ರೇಷನ್ ಮಾಡಬೇಕು ಅಂತ ಹೇಳಿದ್ದಾರೆ. ಅದೇ ಬ್ಲಡ್ ಇಂಪ್ರೂವ್ ಆಗ್ತಾ ಇಲ್ಲ ಸರ್ ಮಗುಗೆ. ಮೈನು ಹುಟ್ಟಿದಾಗ ಚೆಸ್ಟ್ ಎಷ್ಟಿದೆಯೋ ಅಷ್ಟೇ ಇದೆ ಸರ್, ಇದುವರೆಗೂ ಏನು ಇಂಪ್ರೂವ್ ಆಗಿಲ್ಲ ಮಗು.
ಹಾಂ
ಬ್ಲಡ್ ಇಂಪ್ರೂವ್ ಆಗ್ತಾ ಇಲ್ವಂತೆ. ಆ ಬ್ಲಡ್ ಇಂಪ್ರೂವ್ ಮಾಡೋದಕ್ಕೇನೆ ಆ ಆಪ್ರೇಷನ್ ಮಾಡ್ತಾರಂತೆ ಸರ್.
ಹಾಂ, ಬ್ಲಡ್ ಇಂಪ್ರೂವ್ ಆಗದೆ ಇರೋ ಕಾರಣ ಬೇರೆ.
ಕಾರಣ ಈ ಥರ ಎಲ್ಲ ಪ್ರಾಬ್ಲಮ್ಸ್ ಆಗಿರೋದು. ಲಕ್ಷ ಜನದಲ್ಲಿ ಒಬ್ರಿಗೆ ಮಾತ್ರ ಆ ರೀತಿ ಬರುತ್ತಂತೆ ಸರ್.
ಹ್ಞೂ
ಅದಕ್ಕೆ 43 ಲಕ್ಷ ಕೇಳ್ತಾವ್ರೆ.
ಎಷ್ಟಾಗುತ್ತೆ?
43 ಲಕ್ಷ ಅಂತ.
43 ಲಕ್ಷ. ಇದುವರೆಗೂ ನೀವು ಆಸ್ಪತ್ರೆಗೆ ಎಷ್ಟು ಖರ್ಚು ಮಾಡಿದ್ದೀರಿ?
ಒಂದು
3 ಮಕ್ಕಳು ಆಯ್ತಾ?
ಐದಾರು
3 ಮಕ್ಕಳು ಆಸ್ಪತ್ರೆ
6-7 ಲಕ್ಷ.
ಆಗಿರುತ್ತೆ ಸರ್.
6-7 ಲಕ್ಷ ಖರ್ಚು ಮಾಡಿದ್ದೀರಿ. ಈಗ ನೀವೇನು ಮಾಡ್ಕೊಂಡಿದ್ದೀರಿ ಕೆಲಸ?
ಅಣ್ಣ, ಫಸ್ಟು ಕಾರ್ ಇತ್ತು.
ಹಾಂ.
ಅದೇ ಮಗು ಒಂದು ತೀರೋಯ್ತಲ್ಲ, ಆವಾಗಿಂದ ಹಾಸ್ಪಿಟಲ್ ಪ್ರಾಬ್ಲಮ್ಗೆ ಕಾರ್ ಮಾರಿಬಿಟ್ಟೆ.
ಹ್ಞೂ ಹ್ಞೂ
ಇವಾಗ ನಾನೇ ಇದು ಬಾಡಿಗೆ ಹೋಗ್ತೀನಿ.
ಅಂದರೆ ಡ್ರೈವರಾಗಿ ಹೋಗ್ತಾ ಇದ್ದೀರಾ?
ಡ್ರೈವರ್ಗೆ.
ಓಕೆ. ಅಕ್ಕ, ನೀವೇನು ಮಾಡ್ಕೊಂಡಿದ್ದೀರಿ?
ಸರ್, ನಾವು ಸ್ಕೂಲ್ ಟೀಚರಾಗಿ ವರ್ಕ್ ಮಾಡ್ತೀವಿ ಸರ್.
ಎಷ್ಟು, ಏನು ಪಾಠ?
1ನೇ ಕ್ಲಾಸಿಂದ 5ನೇ ತರಗತಿವರೆಗೂ ಕನ್ನಡ ಮಾಡ್ತೀವಿ ಸರ್.
ಎಷ್ಟು ಬರುತ್ತೆ ನಿಮಗೆ ಸ್ಯಾಲ್ರಿ?
8.5 ಬರುತ್ತೆ ಸರ್.
8,500. ನಿಮಗೆ ಎಷ್ಟು ಬರ್ತಾ ಇದೆ ಸರ್?
ಹೋದರೆ ಡೈಲಿ 500 ರೂಪಾಯಿ ಕೊಡ್ತಾರೆ ಅಷ್ಟೇ.
ಡೈಲಿ 500 ರೂಪಾಯಿ. ಇರೋದೆಲ್ಲ ಎಲ್ಲಿ ನೀವು?
ಬಾಗೇಪಲ್ಲಿ, ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು, ಬಾಗೇಪಲ್ಲಿ.
ಬಾಗೇಪಲ್ಲಿ ಇರೋದು. ಇಲ್ಲಿ ನಾರಾಯಣ ಹೃದಯಾಲಯಕ್ಕೆ ಬಂದು ಅಡ್ಮಿಟ್ ಮಾಡಿದ್ರ ನೀವು?
ಇಲ್ಲ, ನಾವು ಫಸ್ಟು ಇಂದಿರಾ ಗಾಂಧಿ ಹಾಸ್ಪಿಟ್ಲಿಗೆ, ಅವರು ಇದಕ್ಕೆ ಕಳಿಸಿದ್ದು, ಇಲ್ಲೇ ಮಾಡ್ತಾರೆ ಈ ಆಪ್ರೇಷನ್ ಅಂತ.
ಹಾಂ, ನಾರಾಯಣ ಹೃದಯಾಲಯಕ್ಕೆ. ಓಕೆ. ಈಗ ಆಪ್ರೇಷನ್ ಮಾಡೋದಕ್ಕೆ ಒಟ್ಟು ಎಷ್ಟು ಖರ್ಚಾಗುತ್ತಂತೆ?
42,50,000 ಕೇಳಿದ್ರು.
ಓಕೆ. ನಿಮಗೆ ಸರ್ಕಾರದಿಂದ ಏನಾದರೂ ಸಿಕ್ಕಿದೆಯಾ?
4 ಲಕ್ಷ ಬಂದಿದೆ.
4 ಲಕ್ಷ ಯಾವುದು CM fund ಅಂದರೆ ಸರ್ಕಾರದಿಂದ 4 ಲಕ್ಷ ಬಂದಿದೆ.
ಇಲ್ಲಿ ಹಾಸ್ಪಿಟ್ಲಿಗೆ ಬಂದಿದೆ, CM fund. ಹಾಂ, ನಾವೇ ಅರೇಂಜ್ ಮಾಡಬೇಕು.
ಮಿಕ್ಕಿದ್ದು ಇನ್ನು PM ಫಂಡಿಗೆ ಅಪ್ಲಿಕೇಶನ್ ಹಾಕಿ ಎಷ್ಟು ಬರ್ಬೋದು?
ಹಾಂ, ಮಾಡಿದ್ದೀವಿ. ಅದು ಒಂದು 2 ರಿಂದ 3.
ಅಲ್ಲಿಗೆ ಒಂದು 5ರಿಂದ 6 ಲಕ್ಷ ರೂಪಾಯಿ ಆಗುತ್ತೆ.
ಹಾಂ, ಅಷ್ಟೇ ಮಾಡಬೇಕು ನಾವು.
ಉಳಿದಿದ್ದು ಎಷ್ಟು ಅಲ್ಲಿಗಿನ್ನ? 35 ಲಕ್ಷ, 36 ಲಕ್ಷ ಬೇಕಾ?
ಹಾಂ,
ಇಲ್ಲಿ ಆಸ್ಪತ್ರೆಯಿಂದ ಯಾವುದೇ ಫಂಡ್ ಮಾಡಲಿಲ್ವಾ? ಕ್ಲೌಡ್ ಫಂಡ್ ಅಥವಾ ಯಾವುದಾದ್ರು?
ಇಲ್ಲಿ ಮಿಲಾಪ್ ಅವ್ರು ಮಾಡಿದ್ರು, ಇಂಟರ್ನೆಟ್ ಗುರು ಅವರು ಅಂತ ಮಾಡಿದ್ರು.
ಹಾಂ,
ಅವ್ರದ್ದು 4,000 ಆಗಿದೆ ಸರ್.
14,000 ಆಗಿದೆ.
4,000, 4,000 ಒಂದು 4,000.
ಹಾಂ, 4,000.
ನಮ್ಮ ಬರೋ ಹೋಗೋಕ್ಕೆ 10,000 ಆಗಿದೆ ಖರ್ಚು.
ಹ್ಞೂ. ಅಂದರೆ ನೀವು ಆಸ್ಪತ್ರೆಗೆ ಒಂದ್ಸಲ ಬಂದು ಹೋಗಬೇಕು ಅಂತ ಅಂದರೆ 5,000 ರೂಪಾಯಿ ಆಗುತ್ತೆ ಅಲ್ಲಿ ಬಾಗೇಪಲ್ಲಿಯಿಂದ ಇಲ್ಲಿಗೆ ಬಂದು ಹೋಗಬೇಕು ಅಂದರೆ.
ಅದು 5,000 ಆಗುತ್ತೆ. ಹೌದು,
ಈಗ ಆಪ್ರೇಷನ್ ಎಷ್ಟು ದಿನದಲ್ಲಿ ಮಾಡಿಸ್ಬೇಕು?
ಆದಷ್ಟು 2 ವರ್ಷ ಒಳಗೆ ಮಾಡಿಸ್ಬೇಕಂತ ಹೇಳಿದ್ರು. ನಾವು
ಈ ಮಗುಗೆ 2 ವರ್ಷ ತುಂಬೋಕೆ ಮುಂಚೆನೇ ಮಾಡಿಸ್ಬೇಕು.
ಮುಂಚೆ
ಮಾಡಿಸ್ಬೇಕಾಗಿತ್ತು, ಬಟ್ ನಮ್ಮ ಕೈಯಲ್ಲಿ ಆಗಲಿಲ್ಲ ಸರ್ ಸಹಾಯ.
ನಮಗೇನು ಜಮೀನು ಆಸ್ತಿ ಏನಿಲ್ಲ, ನಾವು ಯಾವುದಿಲ್ಲ. ಇಲ್ಲಾಂದ್ರೆ ಮಾರ್ಬಿಡ್ತಾಯಿದ್ವಿ.
ಹ್ಞೂ.
ನಾವಿರೋದು ಬಾಡಿಗೆ ಮನೆಯಲ್ಲಿ ಬಾಗೇಪಲ್ಲಿ.
ಓ, ನೀವೀಗ ಅದ್ರಲ್ಲಿ ಬಾಡಿಗೆ ಕಟ್ಟಬೇಕಾ?
ಹಾಂ, ಬಾಡಿಗೆ ಕಟ್ಟಬೇಕು 4,000.
ಎಷ್ಟು ಬಾಡಿಗೆ? ಅಂದರೆ ನಿಮಗೆ ಬರೋ ದಿನದ 500 ರೂಪಾಯಿ ಹಂಗೆ 15,000 ರೂಪಾಯಿ ಪ್ರತಿದಿನ ಕೆಲಸ ಮಾಡಿದ್ರೆ ರಜಾ ಇಲ್ದಂಗೆ ನಿಮಗೆ 8,500 ರೂಪಾಯಿ.
ಹಾಂ,
8,500 ಅಷ್ಟೇ ಸರ್.
ಅಲ್ಲ, ಡೈಲಿ ಇರಲ್ಲ ನಮಗೆ.
ಹಾಂ.
ಯಾರಾದರೂ ಕರೆದ್ರೆ ಹೋಗ್ಬೋದು ಅಷ್ಟೇ.
ಹ್ಞೂ. ನಿಮಗೇನು ಮೊದಲು ಆಕ್ಸಿಡೆಂಟ್ ಆಯಿತಾ?
ಹಾಂ, ಮೊದಲು ಆಗಿತ್ತು.
ಅಂದರೆ ಏನು ಕೆಲಸ ನೀವೇನೋ?
ಆವಾಗ ಕೈಮಗ್ಗ ಮಾಡ್ತಾಯಿದ್ದೆ ನಾನು, ರೇಷ್ಮೆ ಸೀರೆ.
ಹಾಂ ಹಾಂ.
ಆವಾಗ ಆಗಿತ್ತು.
ಓಕೆ.
ಆವಾಗ ಬಿಟ್ಬಿಟ್ಟೆ ಅದು.
ಅಂದರೆ ಈಗ ನಿಮಗೂ ಹಾರ್ಡಾಗಿ ಏನು ಕೆಲಸ ಮಾಡೋದಕ್ಕೆ ಕಾಲಾಗ ಏನಾಗಿದೆ ಕಾಲು?
ಹಾಂ, ಕಾಲಾಗೋದಿಲ್ಲ, ಫ್ರ್ಯಾಕ್ಚರ್ ಆಗಿದೆ ಇಲ್ಲಿ.
ಓಕೆ.
ಈಗ ನಿಮಗೆ ಹೇಗೆ ಏನು ಏನು ಕೇಳ್ತಾ ಇದ್ದೀರಿ, ಏನು ಆಗ್ಬೇಕು ನಿಮಗೆ ಈಗ ಹೇಳಿ?
6,000 ಅಂದರೆ 1 ಲಕ್ಷ ಅಂದ್ರೂ ನಾವು ಯಾರೋ ಹತ್ರ ಸಾಲ ಮಾಡಿಕೊಂಡು, 5 ಲಕ್ಷ ಅಂದ್ರೂ ಸಾಲ ಮಾಡ್ಕೊಂಡು ನಮ್ಮ ಮಗುನ ಉಳಿಸ್ಕೋಬೋದು ಸರ್. ಬಟ್ 43 ಲಕ್ಷ ಅಂದರೆ ನಾವು ಎಲ್ಲಿಂದ ಸರ್ ತರೋದು? ನಾವು ಮಧ್ಯತರಗತಿಯವ್ರು ಸರ್. ನಮ್ಗೆ ಬರೋ ಸ್ಯಾಲ್ರಿಯಲ್ಲಿ ಚೆನ್ನಾಗಿರೋದು ಕಷ್ಟ ಆಗುತ್ತೆ ಸರ್. ಮಗುಗೆ ಅಷ್ಟೊಂದು ತೋರಿಸಿ ಮತ್ತೆ ಇಲ್ಲೇ ಹಾಸ್ಪಿಟ್ಲಲ್ಲೇ ಅದು ಪ್ರೋಸೆಸ್ 1 ತಿಂಗಳು 2 ತಿಂಗಳು ನಡೆಯುತ್ತಂತೆ ಸರ್. ಅಲ್ಲಿವರೆಗೂ ನಾವು ಹೆಂಗ್ ಸರ್ ಇರೋದು? 43 ಲಕ್ಷ ಅಂದರೆ ಬಟ್ ಅಲ್ಲಿ ಹಾಸ್ಪಿಟ್ಲ್ ಕಟ್ಟೋದೇ 43 ಲಕ್ಷ ಕಟ್ಟಬೇಕಂತೆ ಸರ್. ಮತ್ತೆ ನಮ್ಮ ಖರ್ಚು ಎಷ್ಟಿರುತ್ತೆ ಸರ್? ಹೋಗಿ ಬರೋದು ಒಂದು ತಿಂಗಳು ಇರಬೇಕು ಅಂತಂದರೆ ನಮ್ದು ಯಾವುದೇ ಜಮೀನಿಲ್ಲ ಸರ್. ಇಲ್ಲ ಅಂದ್ರೆ ಇವಾಗ ನಾವು ಹಾಸ್ಪಿಟ್ಲ್ ತಿರುಗಾಡೋದಕ್ಕೂ ಫಸ್ಟಲ್ಲಿ ಬ್ಲಡ್ ಚೆಕಪ್ ಮಾಡಿದ್ರು ಸರ್, ಅದಕ್ಕೆ 20,000 30,000 ಖರ್ಚಾಗಿದೆ. ಇಂದಿರಾ ಗಾಂಧಿಯಲ್ಲೂ ನಮಗೆ ಬ್ಲಡ್ ಚೆಕಪ್ ಮಾಡಿದ್ರು, ಅದಕ್ಕೂ 10,000 ಕಟ್ಟಿದೀವಿ. ಇರೋ ಬರೋ ಒಡವೆ ಎಲ್ಲ ಮಾರ್ಬಿಟ್ಟು ಇದುವರೆಗೂ ಹಾಸ್ಪಿಟ್ಲಲ್ಲಿ ತೋರಿಸ್ಕೊಂಡಿದೀವಿ ಸರ್. ಇನ್ನೇನು ನಮ್ಮ ಹತ್ರ ಇಲ್ಲ. ದಯವಿಟ್ಟು ನಮಗೆ ಸಹಾಯ ಮಾಡಿ ಅಂತ ಹೇಳ್ಬಿಟ್ಟು ಕೇಳ್ಕೊತಾ ಇದೀವಿ ಸರ್.